ಸಿದ್ದರಾಮಯ್ಯನವರು ಈ ವಿಷಯ ಬಂದಾಗ, ಮೂಡ ಸ್ಕ್ಯಾಮ್ನ ವಿಷಯ ಬಂದಾಗ ಅವರಿಗೆ ಅವಕಾಶ ಇರುವುದು ಯಾವಾಗ? ಪ್ರತಿಯೊಬ್ಬ ಮುಖ್ಯಮಂತ್ರಿ ಅಥವಾ ಅಪೋಸಿಷನ್ ಅವರಿಗೆ ಅವಕಾಶ ಇರುವುದು ಅಸೆಂಬ್ಲಿಯಲ್ಲಿ ಮಾತಾಡ್ಲಿಕ್ಕೆ. ಅಸೆಂಬ್ಲಿಯಲ್ಲಿ ಅದಕ್ಕೆ ಕ್ಲಾರಿಟಿಯನ್ನು ಕೊಡ್ಬೋದು, ಆರ್ಗ್ಯುಮೆಂಟ್ ಮಾಡಿ ಇಲ್ಲ ನಾನು ನಿರ್ದೋಷ ಅನ್ನುವಂಥದ್ದು ಹೇಳಲಿಕ್ಕೆ ಒಂದು ಅವಕಾಶ ಇತ್ತು. ಆ ಅವಕಾಶನ ಅವರು ಬಳಸ್ಕೊಳ್ಳಿಲ್ಲ. ಅವರು ಯಾವುದೇ ರೀತಿಯ ಡಿಬೇಟ್ ಅನ್ನ ಮಾಡದೆ ಆ ಕ್ವಶನ್ ಅನ್ನೇ ಟೆಕ್ನಿಕಲ್ ಇಶ್ಯೂ ಅನ್ನ ತೆಗೆದು ಅಲ್ಲಿಂದ ಜಾರಿ ಓಡಿ ಹೋದ್ರು. ನಾವು ಚಾಲೆಂಜ್ ಮಾಡಿದ್ದೆ ಅವರಿಗೆ, ನೀವು ಮಾತಾಡ್ಲಿಕ್ಕೆ ಬನ್ನಿ ಅಂತ, ಓಡಿ ಹೋದ್ರು. ಅವರಿಗೆ ಅಷ್ಟು ಅವರು ಸ್ವಚ್ಛ ಅದು ಇದು ಅಂತ ಸೋಷಲಿಸ್ಟ್ ಬ್ಯಾಕ್ ಗ್ರೌಂಡ್ ಇಂದ ಬಂದಂತವ್ರು. ಹಿಂದೆ ರಾಮಕೃಷ್ಣ ಹೆಗ್ಡೆ ಅವ್ರ ಮೇಲೆ ಸಹ ಈ ರೀತಿಯ ಒಂದು ಆರೋಪ ಬಂದಾಗ ಅವ್ರು ರಿಸೈನ್ ಮಾಡಿದ್ರು. ಎಲ್ಲ ಕ್ಲೀನ್ ಆದ್ಮೇಲೆ ಅವ್ರು ಪುನಃ ರಾಜಕೀಯ ಬಂದ್ರು. ಅಡ್ವಾಣಿ ಅವರು ಸಹ ರಿಸೈನ್ ಮಾಡಿದ್ರು, ಹಿಂದೆ ನಿಂತರು. ಎಲ್ಲ ಇದಾದ ಮೇಲೆ ಇನ್ವೆಸ್ಟಿಗೇಷನ್ ಆದ್ಮೇಲೆ ಬಂದದ್ದು ಅವ್ರು ಪುನಃ ವಾಪಸ್ಸು. ಇವರಿಗೆ ಅಸೆಂಬ್ಲಿಯಲ್ಲಿ ಮಾತಾಡ್ಲಿಕ್ಕೆ ನಮ್ಗೆ ಯಾವಾಗ ಅವಕಾಶ ಕೊಡ್ಲಿಲ್ಲ, ನಮ್ಗೆ ಆವಾಗಲೇ ಗೊತ್ತಿತ್ತು ಇದರಲ್ಲಿ ಏನೋ ಒಂದು ದೊಡ್ಡದಾದ ಆ ಸ್ಕ್ಯಾಮ್ ನಡೆದಿದೆ ಅನ್ನೋದು ನಮ್ಗೆ ಆವಾಗಲೇ ಗೊತ್ತು. ಇಲ್ಲದಿದ್ದರೆ ಓಪನ್ ಆಗಿ ಕರ್ನಾಟಕದ ಜನತೆಗೆ ಮತ್ತು ಅಪೋಸಿಷನ್ಗೆ ಅವರು ಉತ್ತರ ಕೊಡ್ಬೋದಿತ್ತು ಖಂಡಿತ. ಅವರು ಮತ್ತೊಂದು ಅವರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಂಬತ್ನಾಲ್ಕು ಕೋಟಿ ಆಗಿದೆ ಅನ್ನೋದನ್ನು ಒಪ್ಪಿದ್ದಾರೆ. ಇನ್ನು ಉಳಿದ ಎಂಬತ್ನಾಲ್ಕು ಕೋಟಿ ಏನಿದೆ ಅದನ್ನು ನಾವು ಹೇಳ್ತೇವೆ, ನೂರ ಎಪ್ಪತ್ತು ಕೋಟಿಯಷ್ಟು, ನೂರ ಎಂಬತ್ತು ಕೋಟಿಯಷ್ಟು, ಆ ನೂರ ಎಂಬತ್ತೆರಡು ಕೋಟಿಯಷ್ಟು ಭ್ರಷ್ಟಾಚಾರ ವಾಲ್ಮೀಕಿಯಲ್ಲಿ ನಡೆದಿದೆ ಅನ್ನುವಂತ ಮಾತನ್ನು ಹೇಳಿದಾಗ ಇವರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇನ್ವಾಲ್ವ್ ಆಗಿರುವಂತ ಒಂದು ಸಂದರ್ಭದಲ್ಲಿ ಅವ್ರು ಒಪ್ಕೊಂಡಿದ್ದಾರೆ. ಅದಕ್ಕೆ ಸಹ ಅವರು ಇದು ಮೂಡ ಬಿಟ್ಟು ಆ ಹಗರಣದಲ್ಲಿ ಸಹ ಅವರು ಅದನ್ನು ನೋಡುವಾಗ they are all involved, hand in gloves. Clean ಆಗಿದ್ರೆ ಅವರು ರಾಜೀನಾಮೆಯನ್ನು ಕೊಟ್ಟು ಹಿಂದೆ ನಿಂತ್ಕೊಂಡು ಮಾಡ್ಬೋದು. ನೂರ ಮೂವತ್ತೈದು ಜನ ಮಂದಿ ಇದ್ದಾರೆ, ಅವರ ಎಂ ಎಲ್ ಎಗಳಿದ್ದಾರೆ, ನೂರ ಮೂವತ್ತು ಚಿಲ್ಲರೆ. ಬೇರೆ ಯಾರನ್ನಾದ್ರು ಸಿ ಎಂ ಮಾಡಿ, ಆಡ್ ಹಾಕ್ ಸಿ ಎಂ ಮಾಡಿ, ನಂತರ ನೀವು ಪುನಃ ಬನ್ನಿ ಕ್ಲೀನ್ ಆಗಿದ್ರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.